ಇದು ನರರಾಕ್ಷಸ ದಂಪತಿಯ ಕಥೆ ಅಲ್ಲಲ್ಲ, ಇದು ನರಭಕ್ಷಕ ದಂಪತಿಯ ಕಥೆ. ಒಬ್ರು ಗಂಡ ಹೆಂಡತಿ ಇದ್ರು, ಇಬ್ರು ಆಯುರ್ವೇದ ಡಾಕ್ಟರ್ಗಳು. ಆದ್ರೆ ಮಾಡ್ತಾ ಇದ್ದದ್ದು ಮಾತ್ರ ಇಡೀ ನಾಗರಿಕ ಸಮಾಜ ಬೆಚ್ಚಿ ಬೀಳುವ ಕೆಲಸ. ಈ ಕಿಲ್ಲರ್ ದಂಪತಿ ಹೆಂಗಸರನ್ನ ಸಾಯಿಸಿ ರಕ್ತವನ್ನ ಬೊಗಸೆಯಲ್ಲಿ ತಗೊಂಡು ಮನೆ ತುಂಬಾ ಎರಚ್ತಾ ಇದ್ರಂತೆ. ಅಷ್ಟೇ ಅಲ್ಲ, ತಾವು ಕೊಂದ ಮೃತದೇಹಗಳನ್ನ ಅಲ್ಲೇ ಕೂತು ತಿಂದು ತೇಗ್ತಾ ಇದ್ರಂತೆ. ಕೇಳೋಕೆ ಭಯ ಆಗ್ತಿದೆ ಅಲ್ವಾ? ಎಸ್, ಇವತ್ತಿನ ನಮ್ಮ ಸ್ಟೋರಿ ನಿಜಕ್ಕೂ ಭಯಾನಕವಾಗಿದೆ. ಇದು ನಿಮ್ಮ ಮೈನವಿರೇಳಿಸುವ ಹತ್ಯಾ ಸರಣಿ. ಇಂಥವರು ನಮ್ಮ ಸುತ್ತಮುತ್ತಲೂ ಇರಬಹುದು. ಇವರ ಟಾರ್ಗೆಟ್ ನಾವಾಗಿರಲೂಬಹುದು. ಯಾವುದಕ್ಕೂ ಎಚ್ಚರಿಕೆಯಿಂದ ಇರಬೇಕು. ಹಾಗಾದ್ರೆ ಯಾರು ಈ ನರಭಕ್ಷಕ ಡಾಕ್ಟರ್ಸ್? ಇವರು ಯಾಕೆ ಕೊಲೆ ಮಾಡ್ತಾ ಇದ್ರು? ಕೊನೆಗೆ ಹೇಗೆ ಸಿಕ್ಕಾಕೊಂಡ್ರು? ಈ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತೀವಿ. ನಾನ್ ಸಮೀನಾ. ನಮ್ಮ ಇವತ್ತಿನ ವಿಡಿಯೋ ಸ್ಟಾರ್ಟ್ ಆಗೋದು ಕೇರಳದಿಂದ. ಇಲ್ಲಿ ಶಫಿ ಅನ್ನೋ ಒಬ್ಬ ವ್ಯಕ್ತಿ ಒಂದು ಹೋಟೆಲ್ ನಡೆಸ್ತಾ ಇದ್ದ. ಒಂದು ಮಿಸ್ಸಿಂಗ್ ಕೇಸ್ ಇನ್ವೆಸ್ಟಿಗೇಷನ್ಗೆ ಅಂತ ಪೊಲೀಸರು ಇವನ ಹೋಟೆಲ್ಗೆ ಬರ್ತಾರೆ. ನಿನ್ಗೆ ಪದ್ಮಂ ಅನ್ನೋರು ಗೊತ್ತಾ ಅಂತ ಕೇಳ್ತಾರೆ. ಹೌದು ಸರ್ ಗೊತ್ತು, ಅವರು ಯಾವಾಗಲೂ ನಮ್ಮ ಹೋಟೆಲ್ಗೆ ಊಟ ಮಾಡೋಕೆ ಬರ್ತಿದ್ರು ಅಂತಾನೆ. ಯಾಕೆ ಸರ್ ಏನಾಯ್ತು ಅಂತಾನೆ. ಏನಿಲ್ಲ, ಅವರು ಮಿಸ್ಸಿಂಗ್ ಆಗಿದ್ದಾರೆ, ಅವರ ಕಾಲ್ ಲಿಸ್ಟ್ ಚೆಕ್ ಮಾಡಿದಾಗ ನಿನ್ ಜೊತೆನೆ ಅವರು ಲಾಸ್ಟ್ ಮಾತಾಡಿರೋದು ಅಂತಾರೆ. ಅದಕ್ಕೆ ಶಫಿ, ಹೌದು ಸರ್, ನಾನು ಪದ್ಮಂ ಅವರ ಜೊತೆ ಮಾತಾಡಿದ್ದೆ, ಅದಾದ್ಮೇಲೆ ನಾನು ಬಿಸ್ನೆಸ್ ಕೆಲಸಕ್ಕೆ ಅಂತ ನನ್ನ ಫ್ರೆಂಡ್ ಕಾರ್ ಇಸ್ಕೊಂಡು ಎರ್ನಾಕುಲಂಗೆ ಹೋಗಿದ್ದೆ ಅಂತಾನೆ. ಯಾಕೋ ಇವನು ಅಧಿಕ ಪ್ರಸಂಗ ಮಾತಾಡ್ತಿದ್ದಾನಲ್ಲ ಅಂತ ಪೊಲೀಸರಿಗೆ ಅನ್ಸಿತ್ತು. ಸರಿ, ನಿನ್ ಫ್ರೆಂಡ್ ನಂಬರ್ ಕೊಡು ಅಂತ ಕೇಳ್ತಾರೆ. ಫ್ರೆಂಡ್ಗೆ ಕಾಲ್ ಮಾಡ್ತಾರೆ. ಅವನು ಬೇರೆನೇ ಕಥೆ ಹೇಳ್ತಾನೆ. ಸರ್, ನಾನು ನನ್ನ ಕಾರನ್ನ ಯಾರಿಗೂ ಕೊಡಲ್ಲ, ಶಫಿ ನನ್ನ ಕಾರ್ ತಗೊಂಡು ಹೋಗಿಲ್ಲ ಅಂತಾನೆ. ಪೊಲೀಸರು ಫೋನಲ್ಲಿ ಮಾತಾಡುವಾಗಲೇ ಶಫಿ ಓಡ್ ಹೋಗೋಕೆ ಟ್ರೈ ಮಾಡ್ತಾನೆ. ಅವನನ್ನ ಪೊಲೀಸರು ಫಾಲೋ ಮಾಡ್ತಾರೆ. ಕೊನೆಗೂ ಶಫಿ ಸಿಕ್ಕಾಕೊಳ್ತಾನೆ. ಹಿಡ್ಕೊಂಡು ಬಂದು ಅವನ ಜನ್ಮ ಜಾಲಾಡ್ತಾರೆ. ಆಗ ಅವನು ಹೇಳಿದ ವಿಷಯ ಕೇಳಿ ಇಡೀ ಪೊಲೀಸ್ ಸ್ಟೇಷನ್ ಅವಕ್ಕಾಗಿ ನಿಂತುಬಿಡುತ್ತೆ. ಯಾಕಂದ್ರೆ ಅವನು ಹೇಳಿದ ಕಥೆ ನರಭಕ್ಷಕ ದಂಪತಿಯದ್ದು. ಶಫಿ ಅವತ್ತು ಒಬ್ಬ ಆಯುರ್ವೇದ ಡಾಕ್ಟರ್ ದಂಪತಿ ಇಬ್ಬರು ಹೆಂಗಸರನ್ನ ನರಬಲಿ ಕೊಟ್ಟಿರೋ ಭಯಾನಕ ವಿಷಯ ಹೇಳ್ತಾನೆ. ಹೆಂಗಸರನ್ನ ಕೊಲೆ ಮಾಡಿದ ನಂತರ ಆ ದಂಪತಿ ಅವರ ದೇಹವನ್ನ ಪೀಸಸ್ ಮಾಡಿ ಅಲ್ಲೇ ಕೂತ್ಕೊಂಡು ತಿಂತಾ ಇದ್ರು. ನಂತರ ರಕ್ತವನ್ನ ಬೊಗಸೆಯಲ್ಲಿ ಹಿಡ್ಕೊಂಡು ಇಡೀ ಮನೆಗೆ ಎರಚ್ತಾ ಇದ್ರು. ಈ ವಿಷಯ ಕೇಳಿ ಪೊಲೀಸರು ದಂಗು ಬಡಿದು ಹೋಗ್ತಾರೆ. ಈ ನರಭಕ್ಷಕರ ಸ್ಟೋರಿ ಹೇಳೋಕ್ಕೂ ಮೊದಲು ಈ ಶಫಿ ಹೋಟೆಲ್ಗೆ ಪೊಲೀಸರು ಯಾಕೆ ಬಂದ್ರು, ಇವನ್ ಯಾಕೆ ಓಡೋಕೆ ಟ್ರೈ ಮಾಡ್ದ ಅನ್ನೋ ಬಗ್ಗೆ ಹೇಳ್ತೀವಿ ನೋಡಿ. ಪದ್ಮಂ ಅವರದ್ದು ಮಿಸ್ಸಿಂಗ್ ಕೇಸ್ ಅಲ್ಲ, ಬದಲಿಗೆ ಅದೊಂದು ಬ್ರೂಟಲ್ ಹತ್ಯಾಕಾಂಡದ ಎಪಿಸೋಡ್. ಅವತ್ತು ಇಪ್ಪತ್ತಾರು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೆರಡು ಕೇರಳದ ಸೆಲ್ವರಾಜ್ ಅನ್ನೋ ವ್ಯಕ್ತಿ ತನ್ನ ಅಮ್ಮ ಪದ್ಮಂಗೆ ಫೋನ್ ಮಾಡ್ತಾನೆ. ಆದರೆ ಅಮ್ಮ ಫೋನ್ ಪಿಕ್ ಮಾಡಲ್ಲ. ಸ್ವಲ್ಪ ಹೊತ್ತಿನ ನಂತರ ಫೋನ್ ಸ್ವಿಚ್ ಆಫ್ ಬರುತ್ತೆ. ಅರೆ, ಅಮ್ಮನಿಗೆ ಏನಾಯ್ತು, ಯಾಕೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ? ಸರಿ, ಸ್ವಲ್ಪ ಹೊತ್ತು ವೇಟ್ ಮಾಡೋಣ, ಅವರೇ ಕಾಲ್ ಮಾಡಬಹುದು ಅಂತ ಕಾಯ್ತಾನೆ. ಆದರೆ ಎಷ್ಟೇ ಕಾದ್ರೂ ಅಮ್ಮನಿಂದ ಕಾಲ್ ಬರಲ್ಲ.
ಸೆಲ್ವರಾಜ್ ಮತ್ತೆ ಫೋನ್ ಮಾಡ್ತಾನೆ. ಆವಾಗಲೂ ಅಮ್ಮ ಫೋನ್ ಪಿಕ್ ಮಾಡಲ್ಲ. ಮಗನಿಗೆ ಟೆನ್ಷನ್ ಆಗುತ್ತೆ. ಈ ಹಿಂದೆ ಅಮ್ಮ ಯಾವತ್ತೂ ಹಿಂಗೆ ಮಾಡಿರಲಿಲ್ಲ, ಏನಾಯ್ತೋ ಏನೋ ಅಂತ ಗಾಬರಿಯಾಗ್ತಾನೆ. ಅಮ್ಮನ ಮನೆಯಿಂದ ಬರೀ ಹದಿನೈದು ನಿಮಿಷ ದೂರದಲ್ಲೇ ಇರೋ ಚಿಕ್ಕಮ್ಮ ಪಳನಿಗೆ ಫೋನ್ ಮಾಡ್ತಾನೆ. ಚಿಕ್ಕಮ್ಮ, ಅಮ್ಮ ಯಾಕೋ ಬೆಳಗ್ಗಿಂದ ಫೋನ್ ಪಿಕ್ ಮಾಡ್ತಾ ಇಲ್ಲ, ನೀವು ಒಂದ್ಸಲ ಹೋಗಿ ನೋಡ್ಕೊಂಡು ಬರ್ತೀರಾ ಅಂತಾನೆ. ಆಯ್ತು ಮಗ, ಈಗಲೇ ಹೋಗಿ ನೋಡ್ತೀನಿ ಇರು ಅಂತ ಹೇಳಿ ಪಳನಿ ಪದ್ಮಂ ಮನೆಗೆ ಹೋಗ್ತಾರೆ. ಮನೆಯಲ್ಲಿ ಪದ್ಮಂ ಇರಲಿಲ್ಲ. ಅಕ್ಕಪಕ್ಕದವರನ್ನ ವಿಚಾರಿಸ್ತಾರೆ. ಕೆಲಸಕ್ಕೆ ಹೋಗುವಾಗ ನೋಡಿದ್ವಿ, ಆಮೇಲೆ ಮತ್ತೆ ನೋಡಿಲ್ಲ ಅಂತಾರೆ. ಪಳನಿ ಸೆಲ್ವರಾಜ್ಗೆ ಫೋನ್ ಮಾಡಿ, ಮನೇಲಿ ಅಮ್ಮ ಇಲ್ಲ ಕಣೋ, ಎಲ್ಲ ಕಡೆ ಹುಡುಕ್ತೆ, ವಿಚಾರಿಸ್ದೆ, ಯಾರಿಗೂ ಗೊತ್ತಿಲ್ಲ, ಇವತ್ತು ಫುಲ್ ಡೇ ಕಾಯೋಣ, ಎಲ್ಲಾದರೂ ಹೋಗಿದ್ರೆ ಬರ್ತಾಳೆ, ಇಲ್ಲ ಫೋನ್ ಆದರೂ ಮಾಡ್ತಾಳೆ, ಇಲ್ಲಾಂದ್ರೆ ನಾಳೆ ಕಂಪ್ಲೇಂಟ್ ಕೊಡೋಣ ಅಂತ ಇಬ್ಬರೂ ಕಾಯ್ತಾರೆ. ಈ ಪದ್ಮಂ ತುಂಬ simple lady. Bar set phone ಕೂಡ ಸರಿಯಾಗಿ ಆಪ್ರೇಟ್ ಮಾಡೋಕೆ ಬರ್ತಾ ಇರಲಿಲ್ಲ. ಅವಳು ಕಾಣೆಯಾಗಿ ಮೂರು ದಿನ ಕಳೆದು ಹೋಗುತ್ತೆ. ಅವತ್ತು ಇಪ್ಪತ್ತೊಂಬತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೆರಡು ಪಳನಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ನನ್ನಕ್ಕ ನಾಪತ್ತೆಯಾಗಿದ್ದಾಳೆ, ಮೂರು ದಿನದಿಂದ ಫೋನ್ ಮಾಡ್ತಾ ಇದ್ದೀವಿ, ಅವಳ ಫೋನ್ ಸ್ವಿಚ್ ಆಫ್ ಆಗಿದೆ ಅಂತಾಳೆ. ಇದ್ಯಾವುದೋ ಮಿಸ್ಸಿಂಗ್ ಕೇಸ್ ಅಂದ್ಕೊಂಡು ಪೊಲೀಸರು ಅಷ್ಟು ಸೀರಿಯಸ್ ಆಗಿ ತಗೊಳ್ಳಲ್ಲ. ಪಳನಿಯನ್ನ ಕೂರಿಸ್ಕೊಂಡು ಪದ್ಮಂ ಬಗ್ಗೆ ಬೇಸಿಕ್ ಪ್ರಶ್ನೆ ಕೇಳ್ತಾರೆ. ಸರ್, ಪದ್ಮಂಗೆ ಐವತ್ತೆರಡು ವರ್ಷ, ಅವರು ತಮಿಳುನಾಡಿನ ಧರ್ಮಪುರಿಯವಳು. ಆರು ತಿಂಗಳ ಹಿಂದೆ ಅಷ್ಟೇ ಕೇರಳದ ಎರ್ನಾಕುಲಂಗೆ ಬಂದಿದ್ಲು. ಇಲ್ಲೇ ಒಂದು ಬಾಡಿಗೆ ಮನೆಯಲ್ಲಿದ್ಲು, ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇದ್ಲು, ಲಾಟ್ರಿ ಟಿಕೆಟ್ ಕೂಡ ಮಾರ್ತಾ ಇದ್ಲು. ಅವಳಿಗೆ ಇಲ್ಲಿ ಯಾರೂ ಗುರ್ತು ಪರಿಚಯದವರಿಲ್ಲ. ಕೆಲಸದಿಂದ ಬರೋದು ಲೇಟ್ ಆದ್ರೆ ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊಂಡು ಬಂದು ಮಲಗ್ಬಿಡ್ತಾ ಇದ್ಲು ಸರ್ ಅಂತಾಳೆ. ಅವಳಿಗೆ ಇಬ್ರು ಮಕ್ಕಳಿದ್ದಾರೆ. ಮಗ ತಮಿಳುನಾಡಿನಲ್ಲಿದ್ದಾನೆ, ಮಗಳು ಯು ಪಿಯಲ್ಲಿ ಒಂದು ಸ್ಕೂಲಲ್ಲಿ ಟೀಚರ್ ಆಗಿ ಕೆಲಸ ಮಾಡ್ತಿದ್ದಾಳೆ. ಮೂರು ದಿನ ಆಗೋಯ್ತು ಸರ್, ಬೇಗ ಹುಡುಕಿ ಅಂತ ಅಳೋಕೆ ಸ್ಟಾರ್ಟ್ ಮಾಡ್ತಾಳೆ. ಪೊಲೀಸರು ಸಮಾಧಾನ ಮಾಡಿ ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೋತಾರೆ. ಸರಿ, ನೀವು ಹೋಗಿ, ನಾವು ಹುಡುಕ್ತೀವಿ ಅಂತ ಕಳಿಸ್ಬಿಡ್ತಾರೆ. ಪೊಲೀಸರು Padmam last call location trace ಮಾಡ್ತಾರೆ. ನೂರು ಕಿಲೋಮೀಟರ್ ದೂರದ ಪಠನಿಂತಿತ್ತ ಜಿಲ್ಲೆಯ ಯಲ್ಲಂಥೂರ್ ಹಳ್ಳಿಯಲ್ಲಿ ಲೊಕೇಶನ್ ತೋರಿಸ್ತಾ ಇತ್ತು. ಅವಳು ಇಷ್ಟು ದೂರ ಯಾಕೆ ಹೋಗಿರ್ಬೋದು? ಪೊಲೀಸರು ಸಿ ಡಿ ಆರ್ ತೆಗೆಸ್ತಾರೆ. ಪದ್ಮಂ ಫೋನ್ ಸ್ವಿಚ್ ಆಫ್ ಆಗೋಕ್ಕೂ ಮೊದಲು ಒಬ್ಬ ವ್ಯಕ್ತಿ ಜೊತೆ ಕಂಟಿನ್ಯೂಸ್ಲಿ ಮಾತಾಡ್ತಿದ್ಲು. ಅವನೇ ಶಫಿ ಅಲಿಯಾಸ್ ಮೊಹಮ್ಮದ್ ಶಫಿ. ಇದೇ ಕೇಸ್ಗೆ ಸಂಬಂಧಿಸಿದಂತೆ ಶಫೀನ ಎತ್ತಾಕೊಂಡು ಬಂದು ವಿಚಾರಿಸಿದಾಗ ಒಂದು ಭಯಂಕರ ಕ್ರೈಮ್ ಕೇಸ್ ಓಪನ್ ಆಗಿತ್ತು. ಇವನ್ ಮೇಲೆ ಹಲವು ಕೇಸಸ್ಗಳಿದ್ವು. ಇವನು ಹದಿನೈದು ತಿಂಗಳು ಜೈಲಲ್ಲಿದ್ದೂ ಬಂದಿದ್ದ. ಇವನೊಬ್ಬ ಪಕ್ಕಾ ಕ್ರಿಮಿನಲ್ ಆಗಿದ್ದ. ಯಾವಾಗ ಪೊಲೀಸರು ಲಾಠಿ ಎತ್ಕೊಂಡು ಎಲ್ಲ ನಿಜ ಹೇಳಿದ್ರೆ ಸರಿ, ಇಲ್ದಿದ್ರೆ ಇಲ್ಲೇ ಹೂತಾಕ್ಬಿಡ್ತೀವಿ ಅಂತ ಆವಾಜ್ ಹಾಕ್ತಾರೆ. ಅದೇನೋ ಗೊತ್ತಿಲ್ಲ, ಹೂತಾಕ್ಬಿಡ್ತೀವಿ ಅನ್ನೋ ಪದ ಕೇಳಿದ ಕೂಡಲೇ ವಿಚಿತ್ರವಾಗಿ ಆಡೋಕೆ ಶುರು ಮಾಡ್ತಾನೆ. ಸರ್, ದಯವಿಟ್ಟು ಅವ್ರ ಥರ ನನ್ನನ್ನು ಹೂತಾಕ್ಬೇಡಿ ಅಂತ ಗೋಗರಿಯೋಕೆ ಶುರು ಮಾಡ್ತಾನೆ. ಇವ್ನ್ಯಾಕೆ ಹಿಂಗೆ ಬಡಬಡಾಯಿಸ್ತಾ ಇದ್ದಾನೆ ಅನ್ಕೊಂಡು, ಏಯ್ ಏನ್ ಹೇಳ್ತಾ ಇದ್ದೀಯಾ, ಸರಿಯಾಗಿ ಹೇಳು, ಯಾರ ಥರ ಹೂತಾಕ್ಬಾರ್ದು ಅಂತ ಆವಾಜ್ ಹಾಕ್ತಾರೆ. ಅದಕ್ಕೆ ಶಫಿ, ಸರ್ ಪದ್ಮಂ ಮತ್ತು ರೋಸ್ಲಿನ್ ಥರ ನನ್ನನ್ನು ಹೂತಾಕ್ಬೇಡಿ ಅಂತ ಹೇಳ್ತಾನೆ. ನಾನೊಬ್ಬನೇ ಮಾಡಿರೋದಲ್ಲ, ಎಲ್ಲ ಅವರಿಬ್ರು ಮಾಡಿದ್ದು ಸರ್ ಅಂತಾನೆ. ಇಲ್ಲಿಂದ ಮುಂದಕ್ಕೆ ಕೇರಳದಲ್ಲಿ ನೈಜವಾಗಿ ನಡೆದ ಒಂದು ಭಯಾನಕ ಕಥೆ ಹೇಳೋಕೆ ಸ್ಟಾರ್ಟ್ ಮಾಡ್ತಾನೆ.
ಸರ್, ಒಂದು ಮನೆಯಲ್ಲಿ ಎರಡು ನರಬಲಿ ಕೊಟ್ಟಿದ್ದೀವಿ. ನನ್ನ ಜೊತೆ ಗಂಡ ಹೆಂಡತಿ ಕೂಡ ಶಾಮೀಲಾಗಿದ್ದಾರೆ. ಅವರಿಬ್ಬರು ಆಯುರ್ವೇದ ಡಾಕ್ಟರ್ಸ್. ನಾವೆಲ್ಲ ಸೇರಿ ಅಮಾಯಕರ ಕತ್ತು ಕೊಯ್ದು ಮನೆಯ ಹಿಂಭಾಗ ಹೂತಾಕ್ಬಿಟ್ಟಿದ್ದೀವಿ ಅಂತಾನೆ. ಇವನ ಇನ್ಫಾರ್ಮೇಶನ್ ಆಧರಿಸಿ ಪೊಲೀಸರ ಒಂದು ತಂಡ ಯಲಂಥೂರ್ಗೆ ಹೋಗ್ತಾರೆ. ಅಲ್ಲಿ ಇಬ್ಬರನ್ನೂ ಅರೆಸ್ಟ್ ಮಾಡ್ತಾರೆ. ಅವರ ಹೆಸರು ಭಗವಲ್ ಸಿಂಗ್ ಮತ್ತು ಲೈಲಾ ಸಿಂಗ್. ಮರ್ಯಾದೆಯಿಂದ ಎಲ್ಲ ವೃತ್ತಾಂತ ಹೇಳಿ ಅಂತ ಆವಾಜ್ ಹಾಕ್ತಾರೆ. ಇಬ್ರು ಕಥೆ ಸ್ಟಾರ್ಟ್ ಮಾಡ್ತಾರೆ. ಸರ್, ನಾವಿಬ್ರು ಆಯುರ್ವೇದ ಡಾಕ್ಟರ್ಸ್. ನಮಗೆ ಊರಲ್ಲಿ ತುಂಬ ಗೌರವ ಇದೆ. ನಾವಿಬ್ರು ತುಂಬ ಒಳ್ಳೆಯವರು, ಶಾಂತ ಸ್ವಭಾವದವರು. ನಾವು ನಮ್ಮ ಊರಲ್ಲಿ ತುಂಬ ಫೇಮಸ್. ಸರ್, ನನ್ನ ತಂದೆ ವಾಸು ಸಿಂಗ್ ಅವರಿಂದ ಆಯುರ್ವೇದ ಚಿಕಿತ್ಸೆಯನ್ನು ಕಲ್ತ್ಕೊಂಡಿದ್ದೆ. ನಮ್ಮ ಇಡೀ ಫ್ಯಾಮಿಲಿ ತುಂಬ ವರ್ಷಗಳಿಂದ ಇದೇ ಕೆಲಸ ಮಾಡ್ತಾ ಇರೋದು. ಆದರೆ ನನಗೆ ಈ ಆಯುರ್ವೇದ ಪ್ರೊಫೆಷನ್ ಇಷ್ಟ ಇರಲಿಲ್ಲ. ಅದಕ್ಕೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸೌದಿ ಅರೇಬಿಯಾದಲ್ಲಿ ಜಾಬ್ಗೆ ಅಪ್ಲೈ ಮಾಡಿದ್ದೆ. ಆದರೆ ವೀಸಾ ರಿಜೆಕ್ಟ್ ಆಗಿಬಿಡ್ತು. ಅದಕ್ಕೆ ಬೇರೆ ಆಪ್ಷನ್ ಇಲ್ಲದೆ ಮತ್ತೆ ಆಯುರ್ವೇದ ಚಿಕಿತ್ಸೆ ಕಂಟಿನ್ಯೂ ಮಾಡಿದೆ ಅಂತ ಭಗವಲ್ ಸಿಂಗ್ ಹೇಳ್ತಾನೆ. ನಮ್ಮನ್ನು ಊರವರು ತುಂಬ ನಂಬಿದ್ರು. ಬಟ್ ಅವರಿಗೆ ನಮ್ಮ ಅಸಲಿಯತ್ತು ಗೊತ್ತಿರಲಿಲ್ಲ. ನಮಗೆ ಫೈನಾನ್ಷಿಯಲಿ ತುಂಬ ಪ್ರಾಬ್ಲಮ್ ಇತ್ತು. ಆಯುರ್ವೇದ ಟ್ರೀಟ್ಮೆಂಟ್ನಿಂದ ಜಾಸ್ತಿ ದುಡ್ಡು ಸಿಗ್ತಾ ಇರಲಿಲ್ಲ. ಜೀವನ ನಡೆಸೋದು ತುಂಬ ಕಷ್ಟ ಆಗಿತ್ತು. ಹೀಗೆ ಆದರೆ ಮುಂದೆ ನಮ್ಮ ಜೀವನ ಹೆಂಗೆ ಅಂತ ಲೈಲಾ ಮತ್ತು ನಾನು ಹೆಚ್ಚು ಹಣ ದುಡಿಯೋಕೆ ಏನೇನೋ ಪ್ಲ್ಯಾನ್ ಮಾಡ್ತಿದ್ವಿ. ನನ್ನ ಹೆಸರಲ್ಲಿ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಅಕೌಂಟ್ ಇತ್ತು. ಅದನ್ನು ನಾನೇ ಹ್ಯಾಂಡಲ್ ಮಾಡ್ತಾ ಇದ್ದೆ. ಹೀಗಿರುವಾಗ ಒಂದಿನ ನಾನು ಫೇಸ್ಬುಕ್ ನೋಡಿದೆ. ಅಲ್ಲಿ ನನಗೆ ಒಬ್ಳು ಹುಡುಗಿಯ ಪರಿಚಯ ಆಯಿತು. ಅವಳ ಹೆಸರು ಶ್ರೀದೇವಿ ಅಂತಾನೆ. ಈ ಶ್ರೀದೇವಿ ಹೆಸರು ನೆನ್ಪಿಡಿ ಆಯ್ತಾ, ಯಾಕಂದರೆ ಇವಳ ಕಥೆ ಕೂಡ ಇಂಟ್ರೆಸ್ಟಿಂಗ್ ಆಗಿದೆ. ಶ್ರೀದೇವಿ ಜೊತೆ ಭಗವಲ್ ಸಿಂಗ್ ಸುಮಾರು ಮೂರು ವರ್ಷ ಕಾಂಟ್ಯಾಕ್ಟ್ನಲ್ಲಿದ್ದ. ಬಟ್ ಇವರದ್ದು ಜಸ್ಟ್ ಆನ್ಲೈನ್ ಫ್ರೆಂಡ್ಶಿಪ್. ಯಾವತ್ತೂ ನೋಡಿಲ್ಲ, ಯಾವತ್ತೂ ಮೀಟ್ ಮಾಡಿಲ್ಲ. ಭಗವಲ್ ಸಿಂಗ್ ಈ ಶ್ರೀದೇವಿ ಹಿಂದೆ ಎಷ್ಟು ಪಾಗಲಾಗಿದ್ದ ಅಂದರೆ ಅವಳು ಏನು ಹೇಳ್ತಾಳೋ ಅದನ್ನೇ ಮಾಡ್ತಾ ಇದ್ದ. ಅವಳ ಹತ್ರ ತನ್ನ ಪರ್ಸ್ನಲ್ ಪ್ರಾಬ್ಲಮ್ ಎಲ್ಲ ಶೇರ್ ಮಾಡ್ತಾ ಇದ್ದ. ಕೋವಿಡ್ ನಂತರ ತನಗೆ ದುಡ್ಡಿನ ತಾಪತ್ರ ಇರೋದರ ಬಗ್ಗೆಯೂ ಹೇಳ್ಕೊಂಡಿದ್ದ. ಅದಕ್ಕೆ ಶ್ರೀದೇವಿ, ಸ್ವಲ್ಪ ವರ್ಷಗಳ ಹಿಂದೆ ನಾನು ಇದೇ ರೀತಿ ತುಂಬ ಕಷ್ಟಪಡ್ತಿದ್ದೆ ಕಣೋ, ನನ್ನ ಹತ್ರ ಒಂದು ಪೈಸೆನೂ ಇರಲಿಲ್ಲ, ಜಮೀನು ಏನೂ ಇರಲಿಲ್ಲ. ಆದರೆ ನಾನು ಒಂದು ಜಾಗಕ್ಕೆ ಹೋದೆ. ಅಲ್ಲಿಗೆ ಹೋಗಿ ಬಂದಮೇಲೆ ನನ್ನ ಕಷ್ಟ ಎಲ್ಲ ದೂರ ಆಯಿತು. ಈಗ ನನ್ನ ಹತ್ರ ದುಡ್ಡು ಜಮೀನು ಎಲ್ಲ ಇದೆ, ನಾನು ತುಂಬ ರಿಚ್ ಆಗಿದ್ದೀನಿ ಅಂತಾಳೆ. ಇದನ್ನು ಕೇಳಿದ ಭಗವಲ್ಗೆ ಆಸೆ ಚಿಗುರೊಡೆದಿತ್ತು. ಯಾವುದು ಆ ಪ್ಲೇಸ್ ನನಗೂ ಹೇಳು ಪ್ಲೀಸ್, ಅವರು ನಮಗೂ ಸಹಾಯ ಮಾಡ್ತಾರಾ, ನಾನೇನು ಮಾಡಬೇಕು ಹೇಳು ಅಂತ ಅಂಗಲಾಚ್ತಾನೆ. ಸರಿ, ಸಮಯ ಬಂದಾಗ ಹೇಳ್ತೀನಿ ಅಂತ ಶ್ರೀದೇವಿ ಸಾಗ ಹಾಕಿದ್ಲು. ಹೀಗಿರುವಾಗ ಒಮ್ಮೆ ಭಗವಲ್ ಮನೆಗೆ ಒಬ್ಬ ವ್ಯಕ್ತಿ ಬರ್ತಾನೆ. ನನ್ನ ಹೆಸರು ರಾಶೀದ್, ನನ್ನನ್ನು ಶ್ರೀದೇವಿ ಕಳಿಸಿದ್ದಾಳೆ ಅಂತಾನೆ. ಶ್ರೀದೇವಿ ಅಂತ ಹೇಳಿದ ಕೂಡಲೇ ಭಗವಲ್ ಸಿಂಗ್ ಅವನನ್ನ ಮನೆ ಒಳಗೆ ಕರೀತಾನೆ. ರಾಶೀದ್ ತನ್ನ ಪರಿಚಯ ಮಾಡ್ಕೋತಾನೆ. ನಾನೊಬ್ಬ ಮಂತ್ರವಾದಿ, ನನ್ನ ಹತ್ರ ಅನೇಕ ದಿವ್ಯ ಶಕ್ತಿಗಳಿವೆ, ಈ ದಿವ್ಯ ಶಕ್ತಿಯಿಂದ ನಿಮ್ಮ ಎಲ್ಲ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡ್ತೀನಿ ಅಂತಾನೆ. ಎಂಥ ವಿಪರ್ಯಾಸ ನೋಡಿ, ಈ ಮೂರು ಕಾಸಿನ ಮಂತ್ರವಾದಿಯನ್ನ ಹೈಲಿ ಎಜುಕೇಟೆಡ್ ಡಾಕ್ಟರ್ ಕಪಲ್ ನಂಬಿದ್ರು. ಅವನ ಮಾತು ಕೇಳಿ ಫುಲ್ ಖುಷಿ ಆಗ್ಬಿಟ್ರು. ಅದೇನೋ ಮಂತ್ರ ಹೇಳಿ ಕಣ್ಮುಚ್ಚಿ ಕುಳಿತು ನಿಂಬೆಹಣ್ಣು ತಗೊಂಡು ನೆಲಕ್ಕೆ ಹಾಕ್ತಾನೆ.
ನಂತರ ಇಷ್ಟಗಲ ಕಣ್ಬಿಟ್ಟು ಭಗವಲ್ ಸಿಂಗ್, ನಿಮ್ಮ ಮೇಲೆ ಯಾರೋ ಮಾಟ ಮಾಡಿಸಿದ್ದಾರೆ, ಇದು ಮಾಡಿ ತುಂಬಾ ವರ್ಷ ಆಗಿದೆ, ತುಂಬಾ ಪವರ್ಫುಲ್ ಮಾಟ ಮಾಡಿಸಿದ್ದಾರೆ ಅಂತಾನೆ. ಆ ಮಾತು ಕೇಳಿ ಭಗವಲ್ ದಂಪತಿ ಹೆದರು ಬಿಡ್ತಾರೆ. ಗುರುಗಳೇ, ಇದಕ್ಕೆ ಪರಿಹಾರ ಹೇಳಿ ಅಂತಾರೆ. ಆಗ ರಾಶಿದ್, ನನ್ನ ಹತ್ರ ಒಂದು ಪರಿಹಾರ ಇದೆ, ನಾನು ಹೇಳಿದ್ದನ್ನ ನೀವು ಮಾಡಬೇಕು ಅಂತಾನೆ. ಸರಿ ಹೇಳಿ ಅಂತಾರೆ. ನಿನ್ನ ಹೆಂಡತಿ ನನ್ನ ಜೊತೆ ಮಲಗಬೇಕು, ನಾವಿಬ್ರೂ ಸೇರೋದನ್ನ ನೀನು ನಿಂತ್ಕೊಂಡು ನೋಡಬೇಕು ಅಂತಾನೆ. ಇಂಥ ಮಾತು ಕೇಳಿದ್ರೆ ಯಾವ ಗಂಡ ತಾನೇ ಸುಮ್ಮನಿರೋಕೆ ಸಾಧ್ಯ ಹೇಳಿ? ಯಾರು ಹಿಂಗೆ ಹೇಳ್ತಾರೋ ಅವರಿಗೆ ಕೆರ ಕಿತ್ತೋಗೋ ಹಾಗೆ ಹೊಡಿತಾರೆ ತಾನೆ. ಆದರೆ ಈ ಡಾಕ್ಟರ್ ಮಹಾಶಯ ಹಾಗೆ ಮಾಡಲ್ಲ. ಬಹುಶಃ ಈ ಮಂತ್ರವಾದಿ ಇವರನ್ನ ಹಿಪ್ನೋಟೈಸ್ ಮಾಡಿದ್ದ ಅನ್ಸುತ್ತೆ. ಇವನ್ ಮಾತಿಗೆ ಈ ಭಗವಲ್ ಸಿಂಗ್ ಒಪ್ಕೋತಾನೆ. ಅವನು ಹೇಳಿದಂತೆ ಆ ಅಸಹ್ಯ ಕೆಲಸ ನಡೆಯುತ್ತೆ. ನಂತರ ರಾಶಿದ್ ಹೊಸ ವರಸೆ ಶುರು ಮಾಡ್ತಾನೆ. ಅದೇನೋ ನಿಂಬೆಹಣ್ಣು ಕುಯ್ದು ಅದರಲ್ಲಿರೋ ಕುಂಕುಮ ತೋರಿಸಿ, ನೋಡು ನಿನ್ ಮೇಲೆ ಮಾಡಿದ್ದ ಮಾಟದ ಎಫೆಕ್ಟ್ ಕಡಿಮೆ ಆಗಿದೆ, ಬಟ್ ಫುಲ್ ಹೋಗಿಲ್ಲ, ಅದಕ್ಕೆ ಒಂದು ಬಲಿ ಕೊಡಬೇಕಾಗುತ್ತೆ ಅಂತಾನೆ. ಆಗ ಭಗವಲ್, ಆಯ್ತು ಸ್ವಾಮಿ ಕೊಡೋಣ, ಯಾವ ಪ್ರಾಣಿ ಬಲಿ ಕೊಡಬೇಕು ಹೇಳಿ ತರ್ತೀನಿ ಅಂತಾನೆ. ಆಗ ರಾಶಿದ್, ಯಾವುದೇ ಪ್ರಾಣಿ ಬಲಿಯಲ್ಲ, ನರಬಲಿ ಕೊಡಬೇಕಾಗುತ್ತೆ ಅಂತಾನೆ. ಇದನ್ನ ಕೇಳಿ ಭಗವಲ್ ಮತ್ತು ಲೈಲಾ ಶಾಕ್ ಆಗ್ಬಿಡ್ತಾರೆ. ಅದಕ್ಕೆ ರಾಶಿದ್, ನೀನು ಟೆನ್ಷನ್ ಮಾಡ್ಕೋಬೇಡ, ಅದರ ಅರೇಂಜ್ಮೆಂಟ್ ಎಲ್ಲ ನಾನು ಮಾಡ್ತೀನಿ, ನೀನು ಜಸ್ಟ್ ದುಡ್ಡು ಕೊಡು ಅಂತಾನೆ. ಅಲ್ಲ, ಹೆಂಡತಿಯನ್ನೇ ಬೇರೆಯವನ ಜೊತೆ ಕಳಿಸಿರೋನಿಗೆ ಇದು ಯಾವ ಲೆಕ್ಕ ಹೇಳಿ? ಸರಿ ಅಂತ ಎರಡು ಲಕ್ಷ ರೂಪಾಯಿ ಕೊಡ್ತಾರೆ. ವಿಪರ್ಯಾಸ ನೋಡಿ, ದುಡ್ಡಿಲ್ಲ ಅಂತ ಕಷ್ಟಪಡ್ತಿದ್ದವರು ಇಂಥ ನೀಚ ಕೆಲಸಕ್ಕೆ ಎರಡು ಲಕ್ಷ ರೂಪಾಯಿ ಅರೇಂಜ್ ಮಾಡಿ ಕೊಟ್ಟಿದ್ರು. ದುಡ್ಡು ತಗೊಂಡು ರಾಶಿದ್ ಹೊರಡ್ತಾನೆ. ಸ್ವಲ್ಪ ದಿನದ ನಂತರ ರಾಶಿದ್ ಒಬ್ಬ ಹೆಂಗಸಿನ ಪರಿಚಯ ಮಾಡ್ಕೊಳ್ತಾನೆ. ಅವಳ ಹೆಸರು ರೋಸ್ಲಿನ್. ಇವಳು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವಳಾಗಿದ್ಲು. ಮನೆ ಮನೆಗೆ ಹೋಗಿ ಪ್ರಾಡಕ್ಟ್ ಸೇಲ್ ಮಾಡ್ತಾ ಇದ್ಲು, ಅಲ್ಲದೆ ಲಾಟ್ರಿ ಕೂಡ ಮಾರ್ತಾ ಇದ್ಲು. ಅವಳ ಹಿನ್ನೆಲೆ ಬಗ್ಗೆ ತಿಳ್ಕೊತಾನೆ. ರೋಸ್ಲಿನ್ ಸ್ವಲ್ಪ ತಿಂಗಳ ಹಿಂದೆ ಗಂಡನಿಂದ ಸೆಪರೇಟ್ ಆಗಿರೋದು ಗೊತ್ತಾಗುತ್ತೆ. ಆಗ ರಾಶಿದ್ ರೋಸ್ಲಿನ್ ಜೊತೆ ಮಾತಾಡ್ತಾ, ನೀನು ನೋಡೋಕೆ ತುಂಬಾ ಚೆನ್ನಾಗಿದ್ಯಾ, ಅಡಲ್ಟ್ ಫಿಲ್ಮ್ನಲ್ಲಿ ಆ್ಯಕ್ಟ್ ಮಾಡ್ತೀಯಾ, ತುಂಬ ಚಿಕ್ಕ ರೋಲ್, ಇದಕ್ಕೆ ನಿನಗೆ ಹತ್ತು ಲಕ್ಷ ಕೊಡಿಸ್ತೀನಿ ಅಂತಾನೆ. ಮೊದಲಿಗೆ ಹಿಂಜರಿಕೆ ಆದರೂ ಹತ್ತು ಲಕ್ಷ ಸಿಗುತ್ತಲ್ಲ, ನನ್ನ ಕಷ್ಟಗಳೆಲ್ಲ ತೀರುತ್ತೆ ಅಂತ ಅಂದ್ಕೊಂಡು ಒಲ್ಲದ ಮನಸ್ಸಿಂದಲೇ ಒಪ್ಕೋತಾಳೆ. ಅಂದರೆ ಬಹುಶಃ ಈ ರಾಶಿದ್ ಮಾತಲ್ಲೇ ಎಲ್ಲರನ್ನೂ ಹಿಪ್ನಟೈಸ್ ಮಾಡೋ ಕಲೆ ಕರಗತ ಮಾಡ್ಕೊಂಡಿದ್ದ ಅನ್ಸುತ್ತೆ. ಅವನು ಹೇಳಿದ ಮಾತಿಗೆ ಎಲ್ಲರೂ ತಲೆ ಅಲ್ಲಾಡಿಸ್ತಾ ಇದ್ರು. ಅವತ್ತು ಆರು ಜೂನ್ ಎರಡು ಸಾವಿರದ ಇಪ್ಪತ್ತೆರಡು ರೋಸ್ಲಿನ್ನನ್ನ ತನ್ನ ಕಾರಲ್ಲಿ ಕೂರಿಸ್ಕೊಂಡು ಭಗವಲ್ ಮತ್ತು ಲೈಲಾ ಮನೆಗೆ ಕರ್ಕೊಂಡು ಬರ್ತಾನೆ. ನೋಡು, ಇದೇ ಮನೆಯಲ್ಲಿ ಫಿಲ್ಮ್ ಶೂಟ್ ಮಾಡೋದು, ಇನ್ನೇನು ಕ್ಯಾಮ್ರಾಮ್ಯಾನ್ ಎಲ್ಲರೂ ಬರ್ತಾರೆ, ನೀನು ಮಾಡಬೇಕಿರೋದು ಏನೂ ಇಲ್ಲ, ಜಸ್ಟ್ ಈ ಬೆಡ್ ಮೇಲೆ ಮಲ್ಕೋ ಅಂತ ಅವಳನ್ನ ಬೆಡ್ ಮೇಲೆ ಮಲಗಿಸ್ಬಿಡ್ತಾನೆ. ಅಷ್ಟೊತ್ತಿಗೆ ಭಗವಲ್ ದಂಪತಿ ಕೂಡ ರೂಮ್ಗೆ ಬರ್ತಾರೆ. ಬೆಡ್ ಮೇಲಿದ್ದ ರೋಸ್ಲಿನ್ ಕೈಕಾಲುಗಳನ್ನು ಹಗ್ಗದಿಂದ ಟೈಟಾಗಿ ಕಟ್ಬಿಡ್ತಾರೆ. ಬಾಯಿಗೆ ಬಟ್ಟೆ ತುರುಕ್ತಾರೆ. ರೋಸ್ಲಿನ್ಗೆ ಇದೆಲ್ಲ ವಿಯರ್ಡ್ ಅನ್ಸಿದ್ರು ಬಹುಶಃ ಫಿಲ್ಮ್ ಸೀನ್ನ ಭಾಗ ಇರಬಹುದು ಅಂತ ಸಹಕರಿಸ್ತಾಳೆ. ನಂತರ ರಾಶಿದ್ ಅವಳ ಹತ್ರ ಬಂದು ಕೂತ್ಕೊಂಡು ಜೋರ್ ಜೋರಾಗಿ ಏನೇನೋ ಮಂತ್ರ ಹೇಳೋಕೆ ಸ್ಟಾರ್ಟ್ ಮಾಡ್ತಾನೆ.
ಆಗ ರೋಸ್ಲಿನ್ಗೆ ತಾನು ಮೋಸ ಹೋಗಿದ್ದೀನಿ ಅನ್ನೋ ಬಗ್ಗೆ ಗೊತ್ತಾಗುವಷ್ಟರಲ್ಲಿ ಲೈಲಾ ಸಿಂಗ್ ಅವಳ ಕುತ್ತಿಗೆ ಕುಯ್ದು ಬಿಡ್ತಾಳೆ. ನಂತರ ದೇಹವನ್ನ ಪೀಸಸ್ ಮಾಡ್ತಾರೆ. ಅವಳ ರಕ್ತವನ್ನ ಮನೆಯ ಗೋಡೆಗಳಿಗೆ ಸಿಂಪಡಿಸ್ತಾರೆ. ನೀವು ಇವಳ ದೇಹದ ಮಾಂಸ ತಿನ್ಬೇಕು ಅಂತ ರಾಶಿದ್ ಅಪ್ಪಣೆ ಮಾಡ್ತಾನೆ. ಮರು ಮಾತಾಡದೆ ಗಂಡ ಹೆಂಡತಿ ಮನುಷ್ಯನ ಮಾಂಸ ತಿಂತಾರೆ. ಉಳಿದ ದೇಹದ ಪೀಸಸ್ ಕಲೆಕ್ಟ್ ಮಾಡಿ ಮನೆಯ ಹಿಂಭಾಗದಲ್ಲಿ ಹೂತಾಕ್ಬಿಡ್ತಾರೆ. ಈ ಸ್ಟೋರಿ ಸ್ಟಡಿ ಮಾಡುವಾಗ ನಿಜಕ್ಕೂ ನಮಗೆ ಆಶ್ಚರ್ಯ ಆಯಿತು. ಅದೆಲ್ಲೋ ಕಾಡಲ್ಲಿ ಗುಹೆಯಲ್ಲಿ ಇಂಥ ನರಭಕ್ಷಕರು ಇರ್ತಾರೆ ಅಂತ ಕೇಳಿದ್ವಿ, ಓದಿದ್ವಿ. ಆದರೆ ಜನವಸತಿ ಪ್ರದೇಶದಲ್ಲಿ, ಅದರಲ್ಲೂ ನಾಗರಿಕ ಸಮಾಜದಲ್ಲಿ ಒಳ್ಳೆ ಸ್ಥಾನದಲ್ಲಿರೋರು ಹೀಗೆ ಮನುಷ್ಯನ ದೇಹದ ಮಾಂಸ ತಿಂತಾರೆ ಅಂದರೆ ಊಹಿಸೋದು ಕಷ್ಟನೇ. ಇದಾದ ನಂತರ ರಾಶಿದ್ ಅಲ್ಲಿಂದ ಹೊರಟ್ಬಿಡ್ತಾನೆ. ಇದಾಗಿ ಸ್ವಲ್ಪ ದಿನ ಕಳೆಯುತ್ತೆ. ಬಟ್ ಭಗವಲ್ ಸಿಂಗ್ ಮತ್ತು ಲೈಲಾ ಬದುಕಲ್ಲಿ ಏನೂ ಚೇಂಜಸ್ ಆಗಲ್ಲ, ದುಡ್ಡೂ ಬರಲ್ಲ. ಸ್ವಲ್ಪ ದಿನದ ನಂತರ ಭಗವಲ್ ರಾಶಿದ್ಗೆ ಫೋನ್ ಮಾಡ್ತಾನೆ. ನೀವು ಹೇಳಿದ್ದೆಲ್ಲ ಮಾಡಿದ್ವಿ, ಆದರೂ ನಮ್ಮ ಬದುಕು ಬದಲಾಗಿಲ್ಲ, ನಾವು ಸಾಲ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದೀವಿ ಅಂತಾನೆ. ಒಂದು ನರಬಲಿಯಿಂದಾಗಿ ಇದು ಸಾಲ್ವ್ ಆಗಲ್ಲ, ಮಾಟದ ಎಫೆಕ್ಟ್ ಕಂಪ್ಲೀಟ್ ಆಗಿ ಹೋಗಬೇಕು ಅಂದರೆ ಇನ್ನೊಂದು ನರಬಲಿ ಕೊಡಬೇಕಾಗುತ್ತೆ ಅಂತಾನೆ. ಛೀ, ಏನ್ರಿ ಇವನು, ನಿಜಕ್ಕೂ ಇವನು ಮನುಷ್ಯನ? ಮತ್ತೊಂದು ನರಬಲಿಗೆ ಅರೇಂಜ್ ಮಾಡ್ತೀನಿ, ಎರಡು ಲಕ್ಷ ಕೊಡಿ ಅಂತಾನೆ. ನಮ್ಮ ಹತ್ರ ಅಷ್ಟು ದುಡ್ಡಿಲ್ಲ, ನಾವೇ ಒಬ್ಬರನ್ನ ಹುಡುಕಿ ತರ್ತೀವಿ, ಬಲಿ ಕೊಡೋಣ ಅಂತಾರೆ. ಅದಕ್ಕೆ ರಾಶಿದ್ ಸರಿ ಬೇಗ ಕರ್ಕೊಂಡು ಬನ್ನಿ ಅಂತ ಒಪ್ಕೋತಾನೆ. ಇದಾದ ನಂತರ ಲೈಲಾ ಸಿಂಗ್ ಪ್ರತಿದಿನ ತನ್ನ ಮನೆ ಹೊರಗಡೆ ಕೂತ್ಕೊಂಡು ಹೋಗೋ ಬರೋರನ್ನ ನೋಡ್ತಾ ಇರ್ತಾಳೆ. ಹೀಗಿರುವಾಗ ರೋಡಲ್ಲಿ ಒಬ್ಬ ಭಿಕ್ಷುಕಿನ ನೋಡ್ತಾಳೆ. ಅವಳನ್ನ ಕರೆದು ಮಾತಾಡ್ತಾಳೆ. ಅವಳ ಹೆಸರು ಸುಮಾ. ಸುಮಾ ಊಟ ಮಾಡ್ದಾ, ಏನ್ ತಿಂದೆ ಅಂತೆಲ್ಲ ಕೇಳ್ತಾಳೆ. ಬಾ ಮನೆ ಒಳಗೆ, ನಿನ್ಗೆ ಊಟ ಕೊಡ್ತೀನಿ ಅಂತಾಳೆ. ಲೈಲಾ ಮಾತು ಕೇಳಿ ಯಾಕೋ ಸುಮಾಗೆ ಡೌಟ್ ಬರುತ್ತೆ. ರೋಡಲ್ಲಿ ಹೋಗ್ತಿರೋ ಭಿಕ್ಷುಕಿನ ಮನೆ ಒಳಗೆ ಕರಿತಾ ಇದ್ದಾಳಲ್ಲ ಅಂತ ಅನುಮಾನ ಬರುತ್ತೆ. ನನಗೆ ಊಟ ಬೇಡ ಅಕ್ಕ ಅಂಥೇಳಿ ಅಲ್ಲಿಂದ ಪೇರಿ ಕೀಳ್ತಾಳೆ. ಅಕಸ್ಮಾತ್ ಅವಳು ಮನೆ ಒಳಗೆ ಹೋಗಿದ್ರೆ ಪಕ್ಕಾ ಅವಳು ನರಬಲಿಯಾಗಿರೋಳು. ಅವಳ ನಸೀಬು ಗಟ್ಟಿ ಇತ್ತು ಅನ್ಸುತ್ತೆ. ಸುಮಾರು ದಿನ ಆದರೂ ಯಾರೂ ಸಿಗದೇ ಇದ್ದಾಗ ಮತ್ತೆ ರಾಶಿದ್ಗೆ ಫೋನ್ ಮಾಡ್ತಾರೆ. ನಮಗೆ ಯಾರೂ ಸಿಕ್ಕಿಲ್ಲ, ನೀನೇ ಹುಡುಕು ಅಂತಾರೆ. ಮತ್ತೆ ಸಾಲ ಮಾಡಿ ಎರಡು ಲಕ್ಷ ಕೊಡ್ತಾರೆ. ಆಗ ತಿಂಗಳು ಸೆಪ್ಟೆಂಬರ್. ನರಬಲಿಗೆ ಹುಡುಕ್ತಾ ಇದ್ದಾಗ ಸಿಕ್ಕವಳೆ ಈ ಐವತ್ತೆರಡು ವರ್ಷದ ಪದ್ಮಂ. ಇವಳು ಈ ರಾಶಿದ್ಗೆ ಹೇಗೆ ಪರಿಚಯ ಆದ್ಲು ಅನ್ನೋದನ್ನ ಲಾಸ್ಟಲ್ಲಿ ಹೇಳ್ತೀವಿ. ಇದ್ರಲ್ಲೇ ಇರೋದು ಟ್ವಿಸ್ಟ್, ಮುಂದೆ ನೋಡಿ. ಪದ್ಮಂಗೂ ರೋಸ್ಲಿನ್ ಥರಾನೇ ಒಂದು ಆಫರ್ ಕೊಡ್ತಾನೆ. ಅಡಲ್ಟ್ ಫಿಲ್ಮಲ್ಲಿ ಒಂದು ರೋಲ್ ಇದೆ, ಹತ್ತು ಲಕ್ಷ ಕೊಡ್ತೀನಿ ಅಂತಾನೆ. ದುಡ್ಡಿನ ಆಸೆಗೆ ಪಾಪ ಪದ್ಮಂ ರಾಶಿದ್ ಜೊತೆ ಬರ್ತಾಳೆ. ಪದ್ಮಂನನ್ನ ಕರ್ಕೊಂಡು ರಾಶಿದ್ ಸೀದಾ ಭಗವಲ್ ಮತ್ತು ಲೈಲಾ ಮನೆಗೆ ಬರ್ತಾನೆ. ರೋಸ್ಲಿನ್ ನನ್ನ ಕೊಲೆ ಮಾಡಿದ ಥರಾನೇ ಪದ್ಮಂ ಕೈಕಾಲು ಕಟ್ಟಿ ಕುತ್ತಿಗೆ ಕುಯ್ದು ಸಾಯಿಸಿ ಬಿಡ್ತಾರೆ. ಈ ಸಲ ಮಾಂಸವನ್ನ ಫ್ರಿಜ್ಜಲ್ಲಿಟ್ಟು ನಂತರ ತಿಂದಿದ್ರಂತೆ ಈ ನರ ರಾಕ್ಷಸರು. ಇದೆಲ್ಲವನ್ನ ಪೊಲೀಸರ ಮುಂದೆ ಆ ರಾಕ್ಷಸರು ಚೂರೂ ಪಶ್ಚಾತ್ತಾಪ ಇಲ್ಲದೆ ಹೇಳಿದ್ರು ಅಂತ ಪೊಲೀಸರು ಚಾರ್ಜ್ ಶೀಟ್ನಲ್ಲಿ ಹೇಳಿದ್ದಾರೆ.
Bhagaval Singh ಮತ್ತು ಲೈಲಾ ಸಿಂಗ್ ಮನೆಯಲ್ಲಿ ತಪಾಸಣೆ ಮಾಡಿದಾಗ ಫ್ರೀಜರ್ನಲ್ಲಿ ಪದ್ಮಂರ ದೇಹದ ತುಂಡುಗಳಿದ್ವು. ಒಂದು ಪಾಲಿಥೀನ್ ಬ್ಯಾಗಲ್ಲಿ ಹಾಕಿಟ್ಟಿದ್ರು. ಮನೆ ಹಿಂದೆ ಅಗೆದಾಗ ಪದ್ಮಂ ಮತ್ತು ರೋಸ್ಲಿನ್ರ ಅವಶೇಷಗಳು ಸಿಕ್ಕಿದ್ವು. ಅಕ್ಕಪಕ್ಕದ ಜನರಿಗೆ ವಿಷಯ ಗೊತ್ತಾಗಿ ಎಲ್ಲರೂ ಶಾಕಲ್ಲಿದ್ರು. ಕೊನೆಗೂ ಈ ರಾಕ್ಷಸರು ಸಿಕ್ಕಿಬಿದ್ರು. ಇಲ್ಲ ಅಂದಿದ್ರೆ ಇನ್ನೂ ಎಷ್ಟು ಜನರ ಬಲಿ ಕೊಡ್ತಾ ಇದ್ರು. ಸರಿ, ಈ ಹೋಟೆಲ್ ಮಾಲೀಕ ಶಫಿ ಹೇಳಿದ್ಕೆ ಈ ಇಬ್ಬರು ನರರಾಕ್ಷಸ ಡಾಕ್ಟರ್ಗಳು ಸಿಕ್ಕಿಬಿದ್ರು. ಬಟ್ ಇವರಿಗೆ ಹೀಗೆ ಮಾಡೋಕೆ ಹೇಳಿದ ಆ ಮಂತ್ರವಾದಿ ರಾಶಿದ್ ಎಲ್ಲಿ? ಇಲ್ಲೇ ಇರೋದು ನಮ್ಮ ಇವತ್ತಿನ ಸ್ಟೋರಿಯ ಟ್ವಿಸ್ಟ್. ಈ ರಾಶಿದ್ ಮತ್ತು ಮೊಹಮ್ಮದ್ ಶಫಿ ಇಬ್ಬರೂ ಒಂದೇ. ಇವನೇ ಶಫಿ ಅಲಿಯಾಸ್ ಮೊಹಮ್ಮದ್ ಶಫಿ ಅಲಿಯಾಸ್ ರಾಶಿದ್. ಇವನೇ ಈ ಕ್ರೈಮ್ನ ಕಿಂಗ್ ಪಿನ್. ಹಾಗಾದ್ರೆ ಫೇಸ್ಬುಕ್ಕಲ್ಲಿ ಭಗವಲ್ ಸಿಂಗ್ಗೆ ಪರಿಚಯ ಆದ ಆ ಶ್ರೀದೇವಿಯಲ್ಲಿ ಅವಳನ್ನ ಅರೆಸ್ಟ್ ಮಾಡ್ಲಿಲ್ವಾ? ಈ ಶ್ರೀದೇವಿ ಬೇರೆ ಯಾರೂ ಅಲ್ಲ, ಇದೇ ರಾಶಿದ್ ಉರ್ಫ್ ಶಫಿ. ಎಸ್, ಈ ಪಾಪಿಯೇ ಫೇಸ್ಬುಕ್ ಡಿ ಪಿಯಲ್ಲಿ ಹೂಗಳ ಫೋಟೋ ಇಟ್ಕೊಂಡು ಎಲ್ಲರನ್ನ ಯಾಮಾರಿಸಿರೋದು. ಹೀಗೆ ಪೊಲೀಸರು ಮಿಸ್ಸಿಂಗ್ ಕೇಸ್ನ ತನಿಖೆಗಿಳಿದಾಗ ಎರಡು ಕೊಲೆ ರಹಸ್ಯ ಭೇದಿಸಿದ್ರು. ದುರಂತ ಅಂದ್ರೆ ಈ ರೋಸ್ಲಿನ್ ಬಗ್ಗೆ ಯಾರೂ ನಾಪತ್ತೆ ಕೇಸ್ ದಾಖಲಿಸಿರಲಿಲ್ಲ. ಇವಳ ಬಗ್ಗೆ ಗೊತ್ತಾದ ನಂತರ ಪೊಲೀಸರು ರೋಸ್ಲಿನ್ ಮನೆಗೆ ಹೋಗಿದ್ರು. ಆದರೆ ಆ ಮನೆಯಲ್ಲಿ ಯಾರೂ ಇರಲಿಲ್ಲ. ಅಕ್ಕಪಕ್ಕದವರು ರೋಸ್ಲಿನ್ ಮನೆ ಖಾಲಿ ಮಾಡಿಕೊಂಡು ಬೇರೆ ಎಲ್ಲಾದರೂ ಕೆಲಸಕ್ಕೆ ಸೇರ್ಕೊಂಡಿರ್ಬೋದು ಅಂದ್ಕೊಂಡಿದ್ರು. ಪೊಲೀಸರು ಹೇಳೋ ಪ್ರಕಾರ ಈ ರೋಸ್ಲಿನ್ ಮತ್ತು ಪದ್ಮಂ ಇಬ್ರು ಈ ರಾಶಿದ್ ಹೋಟೆಲ್ಗೆ ಊಟಕ್ಕೆ ಅಂತ ಹೋಗ್ತಾ ಇದ್ರು. ಈ ಡಿಜಿಟಲ್ ಯುಗದಲ್ಲೂ ಇಂಥ ಮೂಢರು ಇದ್ದಾರೆ ಅಂದರೆ ನಿಜಕ್ಕೂ ನಂಬೋದು ಕಷ್ಟ. ಅದರಲ್ಲೂ ಡಾಕ್ಟರ್ ಇಂಥ ಮೌಢ್ಯತೆಗೆ ಸಿಲುಕಿ ಅಮಾಯಕರ ಜೀವ ತೆಗೀತಾರೆ ಅಂದರೆ ಏನು ಹೇಳ್ಬೇಕು ಹೇಳಿ? ನರಭಕ್ಷಕರಾಗಿ ರಾಕ್ಷಸರ ಥರ ಬಿಹೇವ್ ಮಾಡ್ತಾರೆ ಅಂದರೆ ಇವರು ನಾಗರಿಕ ಸಮಾಜದಲ್ಲಿ ಬದುಕೋಕೆ ಅರ್ಹರಾ? ಈ ಕೇಸ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.